ಸಾಕಷ್ಟು ವರ್ಷಗಳಿಂದ ಅನ್ಕಾಂಟ್ಯಾಕ್ಟೆಡ್ ಆಗಿರೋಂಥ ಜನಗಳು ನೈನ್ಟೀನ್ ಸೆವೆಂಟೀಸಲ್ಲಿ ಅವರು ಗೊತ್ತಾಯಿತು, ಓ ನಮ್ಮನ್ ಬಿಟ್ಟು ಈ ಜಗತ್ತಲ್ಲಿ ಇನ್ನ ಹಲವಾರು ಜನಗಳಿದ್ದಾರೆ ಅಂತ. ಆ ಜನಗಳು ನೋಡಕ್ ಹೋಗ್ತಾ ಇದೀವಿ. ಆ ಜನಗಳನ್ನ ರೀಚ್ ಆಗೋದು ಸುಲಭದ ಮಾತಲ್ಲ. ಈ ಸ್ಪೀಡ್ ಬೋಟಲ್ಲಿ ಹೋಗ್ಬೇಕು, ಈ ಬೋಟಲ್ಲಿ ಹಂಗೆ ನದಿಲಿ ಹೋಗ್ಬೇಕು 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 ಎರಡು ಅವರ್ ಗುರು. ಅಯ್ಯೋ, ಟ್ರೈಬಲ್ ಜನಗಳ ಹತ್ರ ರೀಚ್ ಆಗೋದೇನ್ ಸುಲಭದ ಮಾತಲ್ಲ ಗುರು. ಅನ್ಕಾಂಟ್ಯಾಕ್ಟೆಡ್ ಜನಗಳನ್ನ ನೋಡಕ್ಕೆ ಹೋಗೋದು ಏನ್ ಸುಲಭದ ಮಾತಲ್ಲ. ಯಾಕಂದ್ರೆ ಮುಂದೆ ನೋಡಿ ರಸ್ತೆ ಹೆಂಗಿದೆ, ರಸ್ತೆನೋ ರೋಡೋ ನದಿ ರೋಡೋ ಏನಿದು. ಈ ಪಾಟಿ ರಸ್ತೆಯಲ್ಲಿ ಓಡಿಸ್ತಾರೆ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ ಇವ್ರಿನ್ ಯಾವ ಪಾಟಿ ಹೆವಿ ಡ್ರೈವರು ಅಂತ. ನೋಡಿ ಜಾಗನೇ ಇಲ್ಲ ಇಲ್ಲಿ. How you go there? ಯಪ್ಪ ಗುರು, ಜರ್ನಿ ಈ ಪಾಟಿ ಹಿಂಗಿರುತ್ತೆ ಅಂತ ಕನ್ಸುಮನ್ಸಲ್ಲೂ ಅನ್ಕೊಂಡೇ ಇರ್ಲಿಲ್ಲ ನಾನು. ಇಂಜಿನ್ ಗುರು, ಇಂಜಿನ್ ಅವಾಗ ಅವಾಗ ಕೈ ಕೊಡ್ತಾ ಇದೆ ನಮ್ದು. ಏನೋ ಮಾಡ್ತಾವ್ರ ನೋಡ್ರಿ ಅಲ್ಲಿ ಕೋರ್ವೆ ಟ್ರೈಬ್ಸು. ಈ ಟ್ರೈಬ್ಸ್ಗಳ ಅನುಮತಿ ಇಲ್ದಿರ ಬೇರೆ ಟ್ರೈಬ್ಸ್ಗಳು ಯಾರಾದರೂ ಇವ್ರು ಇರೋ ಅಂಥ ಜಾಗಕ್ಕೆ ಬಂದರೆ ಅವಾಗ ಇವರು ಜಗಳ ಆಡ್ತಾರೆ. ಮತ್ತು ಇವ್ರ ಮನೆ ಹೆಣ್ಮಕ್ಳನ್ನ ಯಾವಾಗ ಯಾರ ಬೇರೆ ಟ್ರೈಬ್ಸ್ ಯಾರಾದರೂ ಕಿಡ್ನಾಪ್ ಮಾಡ್ತಾರಲ್ಲ, ಅವಾಗ ಈ ಜನಗಳು ಆ ಟ್ರೈಬ್ಸ್ನ ಹೋಗಿ ಹೊಡೆದು ಕೊಂದು ಅವರ ಬಾಡಿನ ಎತ್ಕೊಂಬಂದು ಸುಟ್ಕೊಂಡು ತಿನ್ಬಿಡ್ತಾರೆ. ದೇವರು ನೋಡ್ರಿ ಕೋರ್ವೆ ಟ್ರೈಬ್ಸ್ಗಳ ದರ್ಶನ. Hello, how are you? Good. ನಿಮ್ಗೆ ಹಾಗೆ ಐಡಿಯಾ ಬರ್ಬೋದು, ಇವ್ರ ಮನೆ ಯಾಕೆ ಇಷ್ಟೊಂದು ಮೇಲೆ ಕಟ್ಕೊಂಡವ್ರೆ, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಯಾಕೆ ಕಟ್ಕೊಂಡಿಲ್ಲ ಅಂತ. ಅದೇ ಹೇಳಿದ್ನಲ್ಲ, ಟ್ರೈಬ್ಸ್ದು ಈ ಟ್ರೈಬ್ಸ್ ನೋಡಿದ್ರೆ ಇನ್ನೊಂದು ಟ್ರೈಬ್ಸ್ಗಾಗಲ್ಲ, ಇನ್ನೊಂದು ಟ್ರೈಬ್ಸ್ ನೋಡಿದ್ರೆ ಇವ್ರಿಗಾಗಲ್ಲ. ಅದಕ್ಕೆ ಎನಿಮಿಗಳಿಂದ ಸ್ವಲ್ಪ ದೂರ ಇರೋಕ್ಕೆ ರಾತ್ರಿ ಹೊತ್ತಲ್ಲ ಹಗ್ಲೊತ್ತಲ್ಲ ಇವರ ದುಶ್ಮನ್ಗಳು ಆ ಕಡೆಯಿಂದ ಏನಾದರೂ ಬಂದರೆ ಇವ್ರ ಮೇಲಿಂದ ಇದ್ರೆ ಈಸಿಯಾಗಿ ನೋಡ್ಬೋದಲ್ಲ. ಮತ್ತೆ ದುಶ್ಮನ್ಗಳು ಬಂದಂಗೆ ಬಂದಾಗೆ ಏಕಾಏಕಿ ಒಂದೇ ಸಲ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಅವ್ರ ಮೇಲೆ ಹತ್ಬೇಕು, ಮೇಲೆ ಹತ್ತಾದ್ಮೇಲೆ ಅಟ್ಯಾಕ್ ಮಾಡಬೇಕು. ಹತ್ತುವಾಗ ಅಥವಾ ಇಲ್ಲಿ ಹತ್ರ ಹತ್ರ ಬರೋವಾಗ ಇವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ, ಇವ್ರ ಎನಿಮಿಗಳು ಯಾವಾಗ್ಲಾದ್ರೂ ಇಲ್ಲಿಗೆ ಬಂದಾಗ ಅವ್ರ ಕೈಗೆ ಈಸಿಯಾಗಿ ಸಿಗಬಾರ್ದು ಅಂತ ಮನೇನ ಎರಡು ಫ್ಲೋರ್ ಮೇಲೆ ಕಟ್ಕೊಂಡಿರ್ತಾರೆ ಇವರು.